ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ ಈ ವಾಹಿನಿಯನ್ನ ಮೊಟ್ಟ ಮೊದಲನೆಯ ಬಾರಿಗೆ ವೀಕ್ಷಣೆ ಮಾಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಅದರಲ್ಲಿ ನಿಮಗೆ ಆಲ್ ನೋಟಿಫಿಕೇಶನ್ ಅಂತ ಕ್ಲಿಕ್ ಮಾಡಿದಾಗ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಅನ್ನ ಎಲ್ಲರೂ ಪ್ರೆಸ್ ಮಾಡಿ. ಜಾಯಿನ್ ಬಟನ್ ಅನ್ನ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ನೀವು ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೋಸ್ಕರನೇ ವಿಶೇಷ ವಿಡಿಯೋಗಳಿರುತ್ತೆ, ಅವುಗಳನ್ನ ನೀವು ಬೇಗ ನೋಡಬಹುದು. ಮೊಟ್ಟ ಮೊದಲನೇ ಬಾರಿಗೆ ನೀವೇ ಫಸ್ಟ್ ನೋಡಬಹುದು. ಅದೇ ರೀತಿ ಮೆಂಬರ್ಗಳಿಗೆ ಅಂತ ಹೇಳಿ ಲೈವ್ ಸೆಕ್ಷನ್ ಇರುತ್ತೆ, ಲೈವ್ ವಿಡಿಯೋ ಕೂಡ ನೋಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು jeeth media live ಇರಬಹುದು, ಪಾಡ್ಕಾಸ್ಟ್ ಇರ್ಬೋದು, ಹಾಗೆ ಇನ್ನಿತರ ವಿಡಿಯೋ ಶಾರ್ಟ್ಸ್ ಎಲ್ಲದರ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ನಾವು ಗುರುತಿಸ್ತೀವಿ. ಅವರನ್ನ ಸ್ಟುಡಿಯೋಗೆ ಕರೆಸಿ ಅತ್ಯಂತ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಅನ್ನ ಪ್ರತಿ ತಿಂಗಳು ಗಿಫ್ಟ್ ಆಗಿ ಕೊಟ್ಟು ಕಳಿಸ್ತಾ ಇರ್ತೀವಿ. ನೀವು ಕೂಡ ಆ ಮೊಬೈಲ್ ಫೋನ್ ಅನ್ನ ಗೆಲ್ಲಬಹುದು. ಅದೇ ರೀತಿ 9ರಿಂದ 10 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಅಮೇಸಿಂಗ್ ಗಿವ್ ಅವೇ ಗಿಫ್ಟ್ ನಿಮ್ಮ ಮನೆಗೆ ಬರುತ್ತೆ. ಈ ವಿಡಿಯೋವನ್ನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಎಲ್ಲ ವೀಕ್ಷಕರೊಂದಿಗೂ ಕೂಡ ವಿನಂತಿ ಏನು ಅಂತಂದ್ರೆ, ವಿಡಿಯೋ ನೋಡಿದ ಮೇಲೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳಿತಾಗಲಿ ಅನ್ನೋದೇ ನಮ್ಮ ಉದ್ದೇಶ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಷಯ ಆರಂಭ ಮಾಡೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಅನೌನ್ಸ್ಮೆಂಟ್ ಇದೆ. ಬೆಂಗಳೂರಿನ ಹತ್ತಿರ ಯಲಂಕಾದಿಂದ ಮುಂದೆ ಒಂದು ವಿಶೇಷವಾದಂತಹ ಶ್ರೀ ದಕ್ಷಿಣ ಕಾಳಿಕಾ ದೇವಿ ಪೀಠ ಇದೆ. ತುಂಬಾ ಪವರ್ಫುಲ್ ದೇವಸ್ಥಾನ ಇದೆ. ಇಲ್ಲಿ ಭೇಟಿ ನೀಡಿದ್ರೆ ಸರ್ವದೋಷ, ಸರ್ಪದೋಷ, ಮದುವೆ ವಿಳಂಬ ಆಗ್ತಾ ಇದ್ರೆ, ಸಂತಾನ ಇಲ್ಲದವರು, ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ವ್ಯಾಪಾರ ವ್ಯವಹಾರದಲ್ಲಿ ಅಡಚಣೆ, ಗ್ರಹ ವಾಸ್ತು ದೋಷ, ಏನೇ ತೊಂದರೆ ಇದ್ರೂ ಕೂಡ ನಿವಾರಣೆ ಆಗತ್ತೆ. ಇಲ್ಲಿ ಧರ್ಮದರ್ಶಿಗಳಿರ್ತಾರೆ, ಅವರ ನಂಬರ್ ಡಿಸ್ಪ್ಲೇ ಮಾಡಿದ್ದೀನಿ. ಒಂದ್ಸಲ ಫೋನ್ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಖಚಿತಪಡಿಸ್ಕೊಂಡು ಹೋಗಿ ಬರೋದಕ್ಕೆ ಮರಿಬೇಡಿ. ತುಂಬಾ ಪವರ್ಫುಲ್ ದೇವಸ್ಥಾನ, ಒಂದ್ಸಲ ಹೋಗಿ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮವನ್ನ ಆರಂಭ ಮಾಡೋದಾದ್ರೆ ವಿಷಯ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಏನಪ್ಪಾ ಅಂದ್ರೆ, ಹುಣ್ಣಿಮೆಯ ದಿವಸ ನೋಡಿ, ಹುಣ್ಣಿಮೆಯ ದಿವಸ ಯಾವ ಕೆಲಸಗಳನ್ನ ಮಾಡಿದ್ರೆ ಮಾತೆ ಮಹಾಲಕ್ಷ್ಮಿ ನಗನಗತಾ ಮನೆಗೆ ಬರ್ತಾಳೆ ಅನ್ನೋದರ ರಹಸ್ಯ ಹೇಳ್ಕೊಡ್ತೀನಿ. ಕೆಲವೊಂದು ವಿಷಯಗಳು ಮಾತೆ ಮಹಾಲಕ್ಷ್ಮಿಗೆ ಕೋಪ ತರಿಸುತ್ತೆ, ಕೆಲವೊಂದು ವಿಷಯಗಳು ಅತಿ ಪ್ರಿಯ ಅನ್ಸುತ್ತೆ. ಯಾರು ಈ ಪ್ರಿಯ ಎನ್ನಿಸುವಂತ ಕೆಲಸ ಮಾಡ್ತಾರೋ ಮಾತೆ ಮಹಾಲಕ್ಷ್ಮಿ ಹುಣ್ಣಿಮೆಯ ದಿನ ಅತೀ ಶೀಘ್ರವಾಗಿ ಅವರ ಮನೆಗೆ ಬಂದು ನೆಲೆಸುವಂತ ವ್ಯವಸ್ಥೆ ಆಗುತ್ತೆ. ಯಾಕೆಂದ್ರೆ ಹುಣ್ಣಿಮೆಯ ದಿನ ಭೂಲೋಕದಲ್ಲಿ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಹಾಗಾಗಿ ಲಕ್ಷ್ಮಿಯ ಆಕರ್ಷಣೆ ಮಾಡ್ಕೋಬೇಕು. ಹುಣ್ಣಿಮೆಯ ದಿನವೇ ಅತಿ ಪವರ್ಫುಲ್ ದಿನ ಆಗಿರುತ್ತೆ ಹುಣ್ಣಿಮೆ. ಏನ್ ಮಾಡ್ಕೋಬೇಕು, ಯಾವ ಕೆಲಸ ಮಾಡ್ಕೋಬೇಕು ಬನ್ನಿ ಹೇಳ್ಕೊಡ್ತೀನಿ. ವಿಶೇಷವಾಗಿ ವೀಕ್ಷಕರೇ, ಈ ಒಂದು ಮೊದಲನೆಯ ಒಂದು ಲಕ್ಷ್ಮಿ ಆಕರ್ಷಣೆಯ ತಂತ್ರ ಏನಪ್ಪಾ ಅಂತಂದ್ರೆ ಕ್ಲೆನ್ಸಿಂಗ್, ಅಂದರೆ ಮನೆಯನ್ನ ಶುಚಿಗೊಳಿಸಿ ಇಟ್ಟುಕೊಳ್ಳುವಂಥದ್ದು. ಹುಣ್ಣಿಮೆಯ ದಿನ ಪ್ರತಿದಿನನೂ ಶುಚಿಯಾಗಿರ್ಬೇಕು. ಲಕ್ಷ್ಮೀ ಮಾತೆ ಏನು ಹೇಳುವಂಥದ್ದು, ಎಲ್ಲಿ ಸ್ವಚ್ಛತೆ ಇರುತ್ತೆ ಅಲ್ಲಿ ನನ್ನ ವಾಸ ಇರುತ್ತೆ ಅಂತ ಲಕ್ಷ್ಮೀ ಮಾತೆ ಹೇಳಿರುವಂಥದ್ದು. ಹಾಗಾಗಿ ಮನೆಯನ್ನ ವಿಶೇಷವಾಗಿ ಬೇಕು ಅಂತಾನೆ ಹುಣ್ಣಿಮೆಯ ದಿನ ಕ್ಲೀನಾಗಿ ಇಟ್ಕೋಬೇಕು. ಎಲ್ಲಿಯೂ ಕೂಡ ಕೊಳೆ, ಡಸ್ಟು, ಮತ್ತೊಂದು ಗಜಿಬಿಜಿ, ಹಳೆಯ ಎಲೆಕ್ಟ್ರಾನಿಕ್ ವಸ್ತುಗಳು ಕೆಟ್ಟೋಗಿ ನಿಂತಂಥದ್ದು ಯಾವುದು ಉಪಯೋಗಕ್ಕೆ ಬರುತ್ತೆ ಅದನ್ನ ಇಟ್ಕೊಳ್ಳಿ. ಯಾವುದು ಉಪಯೋಗಕ್ಕೆ ಬರಲ್ವೋ, ಅನ್ಯೂಸ್ಡ್ ಇದೆಯೋ, ಬೇಕು ಅಂತಾನೆ ಹುಣ್ಣಿಮೆಯ ದಿನ ಮನೆಯಿಂದ ಹೊರಗಡೆ ಬಿಸಾಕಿ. ಯೂಸ್ ಮಾಡದೇ ಇರುವಂತಹ ಒಂದು ಸ್ಲಿಪ್ಪರ್ ಆಗಿರ್ಬೋದು, ಮತ್ತೊಂದು, ಅದರ ಬಗ್ಗೆ ಮತ್ತೆ ಮುಂದೆ ಲೈವ್ ಅಲ್ಲಿ ವಿಶೇಷವಾಗಿ ಹೇಳ್ತೀನಿ. ಬಟ್ ಈ ಸಂಚಿಕೆಯಲ್ಲಿ ಮನೆಯನ್ನ ಶುಚಿಯಾಗಿಟ್ಕೊಳ್ಳಿ. ಕ್ಲೀನ್ ಆಗಿ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಆಗಮನಕ್ಕೆ ಒಂದು ದಾರಿ ಸಿಗುತ್ತೆ. ಮೊದಲನೆಯದಾಗಿ ಏನಪ್ಪ ಮಾಡ್ಕೋಬೇಕು ಅಂತಂದ್ರೆ, ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ನಂತರ ಹೊಸ್ತಿಲಿಗೆ ರಂಗೋಲಿಯನ್ನ ಹಾಕೋದಕ್ಕೆ ಮರಿಬೇಡಿ. ರಂಗೋಲಿ ಮಾತೆ ಮಹಾಲಕ್ಷ್ಮಿಗೆ ಮೊದಲನೆಯ ಆಹ್ವಾನ. ರಂಗೋಲಿ ಹಾಕಿದ ಮೇಲೆ ಹೊಸ್ತಿಲ ಹೊರಗೆ ಜಯ ವಿಜಯ ಅಂತ ಬರೀರಿ. ಜಯ ವಿಜಯ ರಂಗೋಲಿಯಲ್ಲೇ ಬರಿಬೇಕು. ನೀವು ಮನೆ ಒಳಗಡೆ ಮುಖ ಮಾಡಿ ಹೋಗ್ತಾ ಇದ್ದೀರಿ ಅಂತ ನಿಂತ್ಕೊಂಡ್ರೆ ನಿಮ್ಮ ಎಡಗಡೆ ಜಯ, ಬಲಗಡೆ ವಿಜಯ ಬರೀರಿ. ಜಯ ವಿಜಯ ಯಾರು? ಶ್ರೀಮನ್ನಾರಾಯಣನ ದ್ವಾರಪಾಲಕರು. ಜಯ ವಿಜಯನ ಮನೆ ಎದುರುಗಡೆ ಹೊಸ್ತಿಲಿನ ಹೊರಗೆ ರಂಗೋಲಿಯಲ್ಲಿ ಬರೆಯೋದ್ರಿಂದ ಯಾವ ಕೆಟ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು ನಿಮ್ಮ ಮನೆ ಒಳಗಡೆ ಬರೋದಕ್ಕೆ ಹೆದರುತ್ತೆ. ಮನೆಯಲ್ಲಿ ತುಂಬಾ ಶಾಂತಿ ನೆಲೆಸಿರುತ್ತೆ, ಪ್ರಗತಿ ಏಳಿಗೆ ಇರುತ್ತೆ. ಹುಣ್ಣಿಮೆಯ ದಿನ ಅಲ್ಲ, ಪ್ರತಿದಿನನೂ ಬರಿಬೇಕಿದನ್ನ. ಸುಮಾರು ಜನ ವೀಕ್ಷಕರಿಗೆ ನಾನು ಮೋಟಿವೇಟ್ ಮಾಡಿ ಬರ್ಸಿರ್ತೀನಿ, ಅವರೆಲ್ಲ ಜೀವನದಲ್ಲಿ ಒಳಿತನ ಕಾಣ್ತಾ ಇದ್ದಾರೆ. ರಂಗೋಲಿ ಬಿಡಿಸೋದಾಯ್ತು, ರಂಗೋಲಿ ಹಾಕೋದಾಯ್ತು. ನೆಕ್ಸ್ಟ್ ಏನಪ್ಪ ಮಾಡ್ಬೇಕು ಅಂತಂದ್ರೆ, ನೀವು ಹುಣ್ಣಿಮೆಯ ದಿನ ಒಂದು ಏಳು ಹುಣ್ಣಿಮೆ ಆಗಿರಬಹುದು, ಅಥವಾ 11 ಹುಣ್ಣಿಮೆ ಆಗಿರಬಹುದು, ಅಥವಾ 41 ಹುಣ್ಣಿಮೆ ಆಗಿರಬಹುದು. ಕಳಶವನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ ನೋಡಿ, ಮನೆಯಲ್ಲಿ ಯಾವ ರೀತಿ ಲಕ್ಷ್ಮಿ ನಗನಗತ ನೆಲೆ ನಿಲ್ತಾಳೆ ಅಂತ ಹೇಳಿ. ಕಳಶ ಪ್ರತಿಷ್ಠಾಪನೆ ಅಂತಂದ್ರೆ ಹುಣ್ಣಿಮೆ ದಿನ ತುಂಬಾ ಸಿಂಪಲ್. ಮನೆಯಲ್ಲಿ ಬೆಳ್ಳಿಯ ಚೊಂಬಿದ್ರೆ ಬೆಳ್ಳಿಯ ಚೊಂಬು, ಇಲ್ಲ ತಾಮ್ರದ ಚೊಂಬಿದ್ರೆ ತಾಮ್ರದ ಚೊಂಬು, ಅದನ್ನ ತಗೊಂಡ್ಬಿಟ್ಟು ಅದರೊಳಗಡೆ ನೀರು ಹಾಕಿ 2 ಮಾವಿನ ಎಲೆಯನ್ನ ಇಟ್ಟುಬಿಟ್ಟು ಅದರ ಮೇಲೆ ನೀವು ತೆಂಗಿನಕಾಯಿಯನ್ನ ಇರಿಸುವಂಥದ್ದು. ನೋಡಿ, ಇಲ್ಲಿ ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ. ತಾಮ್ರದ ಚೊಂಬನ್ನು ಇಟ್ಟಿದ್ದಾರೆ. ಇಲ್ಲಿ ಮಾವಿನ ಎಲೆಯನ್ನಿಟ್ಟು ಒಳಗಡೆ ಪೂರ್ತಿ ನೀರನ್ನು ತುಂಬಿಸಿ ತೆಂಗಿನಕಾಯಿ ಇಟ್ಟು ಅರಿಶಿಣ ಕುಂಕುಮ ಸ್ವಸ್ತಿಕನ್ನ ಬರೆದು ಹೂವನ್ನ ಸಮರ್ಪಣೆ ಮಾಡಿ ದೀಪವನ್ನ ಬೆಳಗಿದ್ದಾರೆ. ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಈ ರೀತಿ ಯಾರು ಹುಣ್ಣಿಮೆಯ ದಿನ ಕಳಶವನ್ನ ಪ್ರತಿಷ್ಠಾಪನೆ ಮಾಡಿ ಮಾತೆ ಮಹಾಲಕ್ಷ್ಮಿ ಸ್ವರೂಪ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲುವಂತ ಪ್ರಾರ್ಥನೆ ಮಾಡಿ ಆ ಕಳಶಕ್ಕೆ ಸಿಹಿಯನ್ನ ನೈವೇದ್ಯ ಮಾಡಿ ಒಂದು ರಹಸ್ಯ ಮಂತ್ರ ಹೇಳ್ಕೊಡ್ತೀನಿ, ಬರ್ಕೊಳ್ಳಿ, ಈಗಲೇ ಬರ್ಕೊಂಬಿಡಿ, ನೆನಪಾಗಲ್ಲ ಮತ್ತೆ. ಆ ಮಂತ್ರ ಯಾವ್ದಪ್ಪ ಅಂದ್ರೆ ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ. ಇದನ್ನ 108 ಸಲ ಹೇಳ್ಕೋಬೇಕು. ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳಿ ಸಿಹಿಯನ್ನ ನೈವೇದ್ಯ ಮಾಡಿ. ನಿಮಗೆ ಮಾಡೋದಕ್ಕೆ ಅನನುಕೂಲತೆ ಇದ್ರೆ ಜಸ್ಟ್ ಒಂದು ಹಿತ್ತಾಳೆಯ ಒಂದು ತಟ್ಟೆಯಲ್ಲಿ ಬಿಳಿ ಕಲ್ಸಕ್ಕರೆ ಅಂತ ಬರುತ್ತೆ, ಅದನ್ನಿಟ್ಟು ನೈವೇದ್ಯ ಮಾಡಿದ್ರು ಸರಿ, ಮಾತೆ ಮಹಾಲಕ್ಷ್ಮಿ ಸಂತೃಪ್ತಿ ಆಗುತ್ತೆ, ಆಶೀರ್ವಾದ, ದೇವಿಯ ಆಶೀರ್ವಾದ ಸದಾ ಇರುತ್ತೆ. ಇಷ್ಟು ಮಾಡಿಬಿಟ್ಟು ತದನಂತರ ಅರಳಿಯ ಮರದ ಹತ್ರ ಹೋಗ್ಬಿಟ್ಟು ಹುಣ್ಣಿಮೆಯ ದಿನ ಸಾಯಂಕಾಲ 4ರಿಂದ 6 ಗಂಟೆ ಒಳಗಡೆ ನೀವು ಒಂದು ತಾಮ್ರದ ಲೋಟದಲ್ಲಿಯೋ ಚೊಂಬಿನಲ್ಲಿಯೋ ನೀರು ತಗೊಂಡು ಹೋಗಿ ಅರಳಿ ಮರದ ಕೆಳಗಡೆ ನೀರು ಮತ್ತು ಒಂದು ಲೋಟದಲ್ಲಿ ಹಸಿ ಹಾಲು ತಗೊಂಡು ಅದಕ್ಕೆ ಸಮರ್ಪಣೆ ಮಾಡಿ 5 ರೀತಿಯ ಸ್ವಲ್ಪ ಸ್ವಲ್ಪ ಸ್ವೀಟ್, 5 ರೀತಿಯ ಸ್ವಲ್ಪ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಸಿಹಿಯನ್ನ ಅರಳಿ ಮರದ ಕೆಳಗಡೆ ಒಂದು ನೈವೇದ್ಯ ಸಮರ್ಪಣೆ ಮಾಡಿ ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಹಿಂದೆ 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 ಹಿಂದೆನೆ ಮನೆಗೆ ಬರುವಂಥದ್ದು. ಇದನ್ನ 7 ಹುಣ್ಣಿಮೆ ಮಾಡಿ, 11 ಹುಣ್ಣಿಮೆ ಮಾಡಿ, 41 ಹುಣ್ಣಿಮೆ ಮಾಡಿ ಮನೆಯಿಂದ ದರಿದ್ರತನ ಬೇರು ಸಮೇತ ಕಿತ್ತಿ ಹೊರಟು ಹೋಗುತ್ತೆ, ಬಡತನ ತೊಲಗುತ್ತೆ. ಮಾಡಿ ನೋಡಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಅದರ ಜೊತೆಗೆ ನಮ್ಮ ಪುರಾತನ, ನಮ್ಮ ಹಿರಿಯರು ಹೇಳಿಕೊಟ್ಟಂತಹ ರಹಸ್ಯ ತಂತ್ರಗಳನ್ನ, ರಹಸ್ಯ ವಿದ್ಯೆಗಳನ್ನ, ರಹಸ್ಯ ಮಾಹಿತಿಗಳನ್ನ ಮಾಡದೇ ಇರೋದು ಬೇಡ. ನೋಡಿ, ಪಾಪ ಎಷ್ಟೋ ಜನ ಸಾಲ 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 ತೀರ್ತಾ ಇಲ್ಲ, ಸಾಲದ ಸುಳಿಯಲ್ಲಿ ಸಿಕ್ಕಿದ್ದೀವಿ, ದುಡ್ದಿದ್ದು ಕೈಯಲ್ಲಿ ನಿಲ್ತಾ ಇಲ್ಲ, ಎಲ್ಲಾ ಕೆಲಸ ಅರ್ಧಕ್ಕೆ ಬಂದು ಹಾಳಾಗ್ತಾ ಇದೆ, ತುಂಬಾ ಕಂಪ್ಲೇಂಟ್ ಹೇಳ್ತಾ ಇರ್ತಾರೆ. ಇದೆಲ್ಲ ಎಲಿಮಿನೇಟ್ ಆಗುತ್ತೆ. ಇವತ್ತಿನ ಈ ಸಂಚಿಕೆಯಲ್ಲಿ ಹೇಳಿದಂತಹ ಹುಣ್ಣಿಮೆಯ ಪೂಜೆಯನ್ನ ಮಾಡಿ ನೋಡಿ. 7 ಹುಣ್ಣಿಮೆ, 11 ಹುಣ್ಣಿಮೆ, 41 ಹುಣ್ಣಿಮೆ ಮನೆಯಲ್ಲಿ ಸದಾ ನಿಮಗೆ ಅಷ್ಟೈಶ್ವರ್ಯ, ಲಕ್ಷ್ಮೀ ವಾಸ ಸದಾ ಸ್ಥಿರವಾಗಿರುತ್ತೆ. ಮಾಡಿ ನೋಡಿ, ಒಂದೇ ಹುಣ್ಣಿಮೆ ಮಾಡಿ ನೋಡಿ, ನಿಮಗೆ ಪವರ್ ಬರುತ್ತೆ. ಕಮೆಂಟಲ್ಲಿ ನೀವು ಹಾಕ್ಲೇಬೇಕು, ಹೌದು ಗುರುಗಳೇ. ಹುಣ್ಣಿಮೆಯ ಒಂದು ಕಳಶ ಇಟ್ಟು ಪೂಜೆ ಮಾಡುವಂತಹ ವಿಧಾನ, ಅರಳಿ ಮರಕ್ಕೆ ಹಾಲು, ನೀರು ಮತ್ತು 5 ರೀತಿಯ ಸ್ವೀಟ ಸಮರ್ಪಣೆ ಮಾಡುವಂತಹ ಹುಣ್ಣಿಮೆಯ ಪೂಜೆ ವಿಧಾನ ಮಾಡಿದ್ವಿ. ನಮಗೆ ಒಂದು ಹುಣ್ಣಿಮೆ ಕಳೆದು ಇನ್ನೊಂದು ಹುಣ್ಣಿಮೆ ಕಳೆಯುವಷ್ಟರಲ್ಲೇ ಸಾಕಷ್ಟು ಹಣ ಬಂತು, ಈ ರೀತಿ ಆಯ್ತು, ಒಳ್ಳೇದಾಯ್ತು ಅಂತ ನೀವು ಕಮೆಂಟ್ ಮಾಡೇ ಮಾಡ್ತೀರಾ ಅಂತ ಪವರ್ಫುಲ್ ಪೂಜೆ ಹೇಳ್ಕೊಟ್ಟಿದ್ದೀನಿ. ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ನಿಮ್ಮ ಮುಂದೆ ಸಿಗ್ತೀನಿ. 1 ರೂಪಾಯಿ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ನಿಮ್ಮ ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳಿದೆ, ಅದನ್ನೇ ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಕಳ್ಕೋಬಹುದು. ಆ ರಹಸ್ಯ ಹೇಳ್ಕೊಡ್ತೀನಿ ನಿಮಗೆ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ನಮ್ಮ ತಂಡ jeeth media ತಂಡ ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಆರಂಭ ಮಾಡಿದ್ದಾರೆ ವೀಕ್ಷಕರೇ. ಅದೇನ್ ಸಿಗುತ್ತೆ ಗುರುಗಳೇ, ಕೇಳಿಲ್ಲ ನೋಡಿಲ್ಲ ಅಂತೀರಾ? jeeth media ಒಳಗಡೆ ಬನ್ನಿ, ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಅಜಿನೋಮೋಟೋ ಆಗಲಿ ಏನೂ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡುಗೆ ಮಾಡಿ ಬಡಿಸ್ತಾರೆ. ನೋಡಿ, ಅದನ್ನ ಒಂದ್ಸಲ ರೆಸಿಪಿ ಟ್ರೈ ಮಾಡಿ, ನಿಮ್ಮ ಸ್ನೇಹಿತರು ಸಂಬಂಧಿಕರು ಬಳಗಕ್ಕೆ ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ jeeth media ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಎಲ್ರಿಗೂ ಈ ವಿಡಿಯೋ ಶೇರ್ ಮಾಡಿ, ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.